ಶಿಕ್ಷಕರ ದಿನಾಚರಣೆಯ ಪುಟ್ಟ ಭಾಷಣ. ಎಲ್ಲರಿಗೂ ಶುಭೋದಯ. ಇಂದು ಶಿಕ್ಷಕರ ದಿನ. ಈ ದಿನ ತುಂಬ ವಿಶೇಷ ದಿನ. ನಮ್ಮ ಶಿಕ್ಷಕರನ್ನು ಅಭಿನಂದಿಸಲು ಮತ್ತು ಧನ್ಯವಾದಗಳನ್ನು ಹೇಳಲು ನಾವು ಇಲ್ಲಿ ಸೇರಿದ್ದೇವೆ. ಶಾಲೆಯಲ್ಲಿ ಹೊಸ ವಿಷಯಗಳನ್ನು ಕಲಿಯಲು ಶಿಕ್ಷಕರು ನಮಗೆ ಸಹಾಯ ಮಾಡುತ್ತಾರೆ. ಅವರು ಯಾವಾಗಲೂ ನಮ್ಮೊಂದಿಗೆ ದಯೆ ಮತ್ತು ತಾಳ್ಮೆಯಿಂದ ಇರುತ್ತಾರೆ. ಅವರು ನಮಗೆ ಓದಲು, ಬರೆಯಲು ಮತ್ತು ಗಣಿತವನ್ನು ಕಲಿಸುತ್ತಾರೆ. ಶಿಕ್ಷಕರು ತಮ್ಮ ಪಾಠ ಮತ್ತು ಆಟಗಳಿಂದ ಪ್ರತಿದಿನವನ್ನು ರೋಮಾಂಚನಗೊಳಿಸುತ್ತಾರೆ. ನಮಗೆ ಪ್ರಶ್ನೆಗಳಿದ್ದಾಗ ಅವರು ನಮಗೆ ಸಹಾಯ ಮಾಡುತ್ತಾರೆ ಮತ್ತು ನಮ್ಮನ್ನು ಹುರಿದುಂಬಿಸುತ್ತಾರೆ. ಅವರು ನಮಗಾಗಿ ಮಾಡುವ ಎಲ್ಲ ಶ್ರಮಕ್ಕಾಗಿ ನಾವು ಕೃತಜ್ಞರಾಗಿರುತ್ತೇವೆ. ನಮ್ಮ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನದ ಶುಭಾಶಯಗಳು. ಎಲ್ಲರಿಗೂ ಧನ್ಯವಾದಗಳು.